ನಮಸ್ತೆ. ಡ್ರೈವರ್ನನ್ನು ಕರೆಸಿ ಶ್ರೇಷ್ಠಳ ಕಾರನ್ನು ಮನೆಗೆ ತರೋದಕ್ಕೆ ತಿಳಿಸಿ ಸೃಜನ್ ತನ್ನ ಕಾರ್ನಲ್ಲಿ ಶ್ರೇಷ್ಠಳನ್ನು ಕರ್ಕೊಂಡು ಹೋದ. ಅವನನ್ನು ಬಿಟ್ಟು ಅವಳು ಸುಮ್ಮನೆ ಕೂತಿದ್ಲು. ಅವಳನ್ನೇ ಗಮನಿಸ್ತಾ ಸೃಜನ್ ಕಾರ್ ಡ್ರೈವ್ ಮಾಡ್ತಾ ಇದ್ದ. ಅತ್ತು ಅತ್ತು ಬಿಳಿಯಾಗಿದ್ದ ಅವಳ ಮುಖ ಕೆಂಪಗಾಗಿತ್ತು. ಸೃಜನ್ ನೇರವಾಗಿ ಒಂದು ರೆಸ್ಟೋರೆಂಟ್ ಮುಂದೆ ಬಂದು ಕಾರ್ ನಿಲ್ಲಿಸ್ದ. ಅವನು ಕಾರ್ ಪಾರ್ಕ್ ಮಾಡಿ ಅವಳ ಕಡೆ ಬಾಗಿಲು ತೆರೆದ. ಆಗ ಸುತ್ತಲೂ ನೋಡಿ, ನನ್ನನ್ನು ಮನೆ ಹತ್ರ ಬಿಡು, ನಾನು ಮನೆಗೆ ಹೋಗಬೇಕು ಅಂತ ಪಕ್ಕಕ್ಕೆ ನೋಡ್ತಾ ಶ್ರೇಷ್ಠ ಹೇಳಿದ್ಲು. ಅವಳ ಕೈ ಹಿಡಿದು ಕಾರ್ನಿಂದ ತುಂಬ ನಿಧಾನವಾಗಿ ಹೊರಗೆ ಎಳೆದ. ಮೌನವಾಗಿ ಅವನ ಪಕ್ಕದಲ್ಲೇ ನಿಂತು ಅವನ ಕಡೆ ನೋಡಿದ್ಲು. ಊಟ ಆದಮೇಲೆ ಬಿಡ್ತೀನಿ ಅಂದ. ಶ್ರೇಷ್ಠ ಸುಮ್ಮನೆ ಕುಳಿತಲು. ಸೃಜನ್ ತಾನೇ ಊಟ ಆರ್ಡರ್ ಮಾಡ್ದ. ಅವಳು ಎರಡು ತುತ್ತು ತಿಂದು ಕೈ ತೊಳ್ಕೊಂಡ್ಲು. ಇಬ್ಬರು ಡಿನ್ನರ್ ಮಾಡಿ ಹೊರಗೆ ಬಂದರು. ಕಾರ್ ಸ್ಟಾರ್ಟ್ ಮಾಡಿದ ನಂತರ ಶ್ರೇಷ್ಠ ಪಕ್ಕದಲ್ಲಿ ಕೂತು ಕಿಟಕಿಯಿಂದ ಹೊರಗೆ ನೋಡ್ತಾ ಇದ್ಲು. ನಿಮ್ಮಮ್ಮನಿಗೆ ಕರೆ ಮಾಡಿ ಲೇಟ್ ಆಗುತ್ತೆ ಅಂತ ಹೇಳು, ಅವರು ಗಾಬರಿ ಆಗ್ಬೋದು ಅಂತ ಸೃಜನ್ ಹೇಳ್ದ. ತಕ್ಷಣ ತನ್ನ ಬ್ಯಾಗ್ನಲ್ಲಿದ್ದ ಫೋನ್ ಹೊರಗೆ ತೆಗೆದು ತನ್ನ ತಾಯಿ ಕರೆ ಮಾಡಿ ಬರೋ ವಿಷಯ ಹೇಳಿ ಫೋನ್ ಒಳಗೆ ಇಟ್ಕೊಂಡ್ಳು. ಅವಳನ್ನೇ ನೋಡ್ತಾ ಸ್ವಲ್ಪ ಸಮಯದ ನಂತರ ಸೃಜನ್ ಕಾರ್ ನಿಲ್ಲಿಸ್ದ. ಕಾರ್ ನಿಂತು ಕೂಡಲೇ ಮನೆ ಬಂದಿರಬೇಕು ಅಂದ್ಕೊಂಡು ಕಾರಿನ ಬಾಗಿಲು ತೆರೆಯಲು ಹೋಗಿ ನಿಂತಲು ಶ್ರೇಷ್ಠ. ಬೇಗ ಮನೆಗೆ ಹೋಗಬೇಕು ಅಂತ ಅವನ ಕಡೆ ನೋಡದೆ ಹೇಳಿದ್ಲು. ಈಗ ನಾನು ಏನು ಮಾಡಿದೆ ಅಂತ ನನ್ನ ಮೇಲೆ ಕೋಪ ಮಾಡ್ಕೊಂಡಿದೀಯಾ ಅಂತ ಸೃಜನ್ ಕೇಳ್ದ. ಶ್ರೇಷ್ಠ ಮಾತನಾಡಲಿಲ್ಲ. ಪಕ್ಕಕ್ಕೆ ತಿರುಗಿದ್ದ ಅವಳ ಮುಖವನ್ನು ತನ್ನ ಕಡೆ ತಿರುಗಿಸ್ಕೊಂಡ. ಶ್ರೇಷ್ಠ ಕಣ್ಗಳಲ್ಲಿ ನೀರು ತುಂಬಿಕೊಂಡು ಅವಳ ಕೆನ್ನೆಯ ಮೇಲೆ ಜಾರಿದ್ವು. ಚಿಕ್ಕ ಹುಡುಗಿ ಥರ ಯಾಕಿದು ಅಂತ ಅವಳ ಕಣ್ಣೀರನ್ನು ಒರೆಸಲು ಹೋಗುವಾಗ ಅವನ ಕೈಯನ್ನು ಪಕ್ಕಕ್ಕೆ ತಳ್ಳಿದ್ಲು. ಇದು ಚೆನ್ನಾಗಿದೆ, ಆಕ್ಸಿಡೆಂಟ್ ಮಾಡಿದ ನೀನು, ಆಕ್ಸಿಡೆಂಟ್ಗೆ ಒಳಗಾದವರು ಯಾರೋ, ಮಧ್ಯದಲ್ಲಿ ನನ್ನ ಮೇಲೆ ಕೋಪ ತೋರಿಸಿದ್ರೆ ಹೇಗೆ ಅಂತ ಸೃಜನ್ ಹೇಳ್ದ. ಎಲ್ಲ ನಿನ್ನಿಂದಲೇ ಆಯಿತು ಅಂತ ಅಳ್ತಾ ಶ್ರೇಷ್ಠ ಹೇಳಿದ್ಲು. ಏನು ನನ್ನಿಂದಲ ಅಂತ ತೋರ್ಬೆರಳನ್ನ ಅವನ ಕಡೆ ತೋರಿಸ್ಕೊಂಡು, ಇದು ನಂಬೋ ವಿಷಯನಾ, ನನ್ನಿಂದ ಆಕ್ಸಿಡೆಂಟ್ ಆಯಿತಾ ಅಂತ ಆಶ್ಚರ್ಯದಿಂದ ನೋಡ್ದ ಸೃಜನ್. ಹೌದು, ನಿನ್ನಿಂದಲೇ. ನಿನ್ನ ಮೇಲೆ ಕೋಪದಿಂದ ಹಾಗೆ ಡ್ರೈವ್ ಮಾಡಿದೆ ಅಂತ ನನಗೆ ಗೊತ್ತಿಲ್ಲ, ಎಲ್ಲರಿಂದ ಬೈಸ್ಕೊಂಡೆ. ಇನ್ಸ್ಟಿಟ್ಯೂಟ್ ಮೇಲಿಂದಲೇ ಹೋಗ್ತಾ ಇದ್ದೆ, ಕನಿಷ್ಠ ನನ್ನ ಪಿಕ್ ಮಾಡ್ಕೋಬೇಕು ಅಂತಲೂ ನಿನಗೆ ಗೊತ್ತಾಗಲಿಲ್ಲ ಅಂತ ಕಣ್ಣೀರು ಒರೆಸ್ಕೊಳ್ತಾ ಹೇಳಿದ್ಲು. ನನ್ನನ್ನು ಮನೆಗೆ ಕರ್ಕೊಂಡು ಹೋಗು ಸೃಜನ್, ನನಗೆ ಅರ್ಥ ಆಯಿತು ನಾನು ನಿನಗೆ ತುಂಬಾ ತೊಂದರೆ ಕೊಡ್ತಿದ್ದೀನಿ ಅಂತ. 2 ದಿನ ನಾನು ಮಾತನಾಡದೇ ಇದ್ದರೆ ನೀನು ನನ್ನನ್ನು ಮರೆತುಬಿಟ್ಟೆ, ಇಲ್ಲಿ ಅರ್ಥ ಆಗುತ್ತೆ ನನ್ನ ಬೆಲೆ ಏನು ಅಂತ ಎಂದು ಅವಳ ಕಣ್ಣುಗಳಿಂದಲೇ ಆಗಲೇ ತೊಡೆ ಮೇಲೆ ಜಾರ್ತಿದ್ದ ಕಣ್ಣೀರನ್ನು ಒರೆಸ್ಕೊಂಡ್ಲು ಶ್ರೇಷ್ಠ. ಸೃಜನ್ ಅವಳ ಕೈ ಹಿಡಿದು ಹೇಳುವಷ್ಟರಲ್ಲಿ ಕೈ ಹಿಂದಕ್ಕೆ ತೆಗೆದುಕೊಂಡು, ಡ್ರೈವರ್ಗೆ ಕಾರ್ ತೊಗೊಂಡು ಬರಲು ಹೇಳು, ಮತ್ತು ಅದರ ಸಲುವಾಗಿ ನಾನು ನಿನ್ನ ಹತ್ರ ಬರಬೇಕಾದ ಅವಶ್ಯಕತೆ ಇರೋದಿಲ್ಲ. ನೀನು ಇಷ್ಟು ತೊಂದರೆ ಪಡ್ತೀಯಾ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನನ್ನ ಪ್ರೀತಿ ನಿನಗಿಷ್ಟು ತೊಂದರೆ ಕೊಡುತ್ತೆ ಅಂತ ಗೊತ್ತಿಲ್ಲದೆ ನಿನ್ನನ್ನು ಕಾಡಿದೆ ಅಂತ ಮುಖ ತಿರುಗಿಸ್ಕೊಂಡ್ಳು.
ಅವಳು ಕೋಪದಿಂದ ಮಾತಾಡ್ತಿದ್ದಾಳೆ ಅಂತ ಸೃಜನ್ ಮೌನವಾಗಿ ಸುಮ್ಮನಾದ. ಕಾರನ್ನ ಅವರ ಮನೆಗೆ ಸ್ವಲ್ಪ ದೂರದಲ್ಲಿ ನಿಲ್ಲಿಸ್ದ. ಡ್ರೈವರ್ ಬರೋವರೆಗೆ ಶ್ರೇಷ್ಠ ಸುಮ್ಮನೆ ಇದ್ಲು. ಸೃಜನ್ ಡ್ರೈವರ್ ಅವಳ ಕಾರ್ನ ತಂದ ಕೂಡಲೇ ಸೃಜನ್ ಕಡೆ ಒಂದು ಸಾರಿ ನೋಡಿ ಕಾರ್ನಿಂದ ಇಳಿದು ಹೊರಟು ಹೋದ್ಲು. ತಾನು ಮಾಡಿದ ತಪ್ಪು ಸೃಜನ್ಗೆ ಅರ್ಥ ಆಯಿತು. ಆದರೆ ಅವನು ತನ್ನ ಶ್ರೇಷ್ಠಳನ್ನು ಮರೆತಿರಲಿಲ್ಲ. ಮುಖ್ಯವಾದ ಕೆಲಸಗಳ ಕಾರಣದಿಂದ ಭೇಟಿ ಮಾಡೋದಕ್ಕಾಗಿರಲಿಲ್ಲ ಅಂತ ಹೇಳೋ ಅವಕಾಶವೂ ಸಿಗಲಿಲ್ಲ. ಡ್ರೈವರ್ಗೆ ಸ್ಟಾರ್ಟ್ ಮಾಡಲು ಹೇಳಿ ಹಿಂದಿನ ಸೀಟಿಗೆ ಬಂದು ಹಿಂದಕ್ಕೆ ಹೊರಗೆ ಕಣ್ಮುಚ್ಕೊಂಡ. ಅವಳಷ್ಟೊಂದು ಮಾತಾಡ್ತಿದ್ರು ಕನಿಷ್ಠ ಸೃಜನ್ ಪ್ರತಿಕ್ರಿಯಿಸ್ತಿದ್ದರಿಂದ ನಿಜವಾಗಿಯೂ ಸೃಜನ್ಗೆ ತನ್ನ ಮೇಲೆ ಪ್ರೀತಿ ಇಲ್ಲ, ಅವಳಿಗಾಗಿ ಪ್ರೀತಿ ಇರುವಂತೆ ನಟಿಸ್ತಿದ್ದಾನೆ ಅಷ್ಟೆ ಅಂದ್ಕೊಂಡು ಹಾಲ್ನಲ್ಲಿ ಕುಳಿತಿದ್ದ ತನ್ನ ತಂದೆಗೆ ನಮಸ್ಕರಿಸಿ ತನ್ನ ಕೋಣೆಗೆ ಹೋದ ತಕ್ಷಣ ಕಣ್ಣೀರಿಗೆ ಸ್ವಾತಂತ್ರ್ಯ ಕೊಟ್ಟು ಬೆಡ್ ಮೇಲೆ ಬಿದ್ದುಬಿಟ್ಲು. ಗಗನ್ಗಾಗಿ ಕಾಯ್ತಾ ಕಾಯ್ತಾ ಊಟದ ಟೇಬಲ್ ಕಣ್ಣು ಮುಚ್ಕೊಂಡು ಮಲಗಿದ್ಲು ಧರಣಿ. ತನ್ನ ಹತ್ರ ಇದ್ದ ಕೀಯಿಂದ ಬಾಗಿಲು ತೆಗೆದು ಒಳಗೆ ಬಂದ ಗಗನ್ ಮೆಟ್ಟಿಲತ್ತಿ ಮೇಲೆ ಹೋಗುವಾಗ ಊಟ ಟೇಬಲ್ ಹತ್ರ ಯಾರೋ ಇದ್ದಾರೆ ಅಂತ ಅನಿಸಿ ತಲೆ ತಿರುಗಿಸಿ ನೋಡ್ದ. ಗಗನ್ಗೆ ಧರಣಿ ಕಾಣಿಸಿದ್ಲು. ಅವಳ ಹತ್ರ ಹೋಗಿ ಊಟ ಟೇಬಲ್ ಮೇಲೆ ಕೈಯಿಂದ ಬಡ್ದ. ಬೆದರಿದಂತೆ ದಿಢೀರ್ನೆ ಮೇಲಕ್ಕೆದ್ದು ಕುಳಿತಲು ಧರಣಿ. ಊಟ ಎಂದು ಅವನ ಕಡೆ ನೋಡುತ್ತಲೇ ಕೇಳಿದ್ಲು. ಆಗಲೇ ರಾತ್ರಿ 11 ಗಂಟೆ ಆಗಿತ್ತು. ನಾನೀಗಾಗಲೇ ಊಟ ಮಾಡಿ ಬಂದಿದ್ದೀನಿ ಅಂತ ಅವನು ಕೋಣೆಗೆ ಹೋಗಲು ಮೆಟ್ಟಿಲುಗಳ ಕಡೆ ಹೋಗ್ತಿದ್ದಾಗ ಮೌನವಾಗಿ ಅವನ ಹಿಂದೆ ನಡೆದ್ಲು ಧರಣಿ. ಊಟದ ಟೇಬಲ್ ಮೇಲೆ ಪಾತ್ರೆಗಳ ಮುಚ್ಚಳವನ್ನು ತೆಗೆದಿಲ್ಲ ಅಂತ ಅನಿಸಿ ಆ ವಿಷಯ ನೆನಪಾದ ತಕ್ಷಣ ಗಗನ್ನ ಹೆಜ್ಜೆಗಳು ನಿಂತುವು. ಅವನು ಇದ್ದಕ್ಕಿದ್ದಂತೆ ನಿಂತಿದ್ದಕ್ಕೆ ಧರಣಿಯು ಟಕ್ಕಂತ ನಿಂತಲು. ಗಗನ್ ಹಿಂದಕ್ಕೆ ತಿರುಗಿ ನೋಡಿ ಊಟ ಮಾಡಿದ್ಯಾ ಅಂತ ಕೇಳ್ದ. ಮಾಡಿದ್ದೀನಿ ಅಂದರೆ ಏನಂದ್ಕೊಳ್ತಾನೋ, ಒಂದು ವೇಳೆ ಮಾಡಿಲ್ಲ ಅಂದರೆ ಲೇಟಾಗಿದೆ ಅಂತ ಬೈತಾನೆ ಅಂತ ಗೊಂದಲದಲ್ಲಿ ಧರಣಿಗೆ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಮಾತು ಬರಲ್ವಾ ಅಂತ ನೇರವಾಗಿ ಅವಳನ್ನ ನೋಡ್ತಾ ಕೇಳ್ದ. ತಿಂದಿಲ್ಲ ಅಂತ ಹೆದರಿಕೆಯಿಂದ ಹೇಳಿದ್ಲು ಅವನ ಧ್ವನಿಗೆ ಬೆದರಿ. ಗೋಡೆಯ ಗಡಿಯಾರದ ಕಡೆ ಕಣ್ಣು ತಿರುಗಿಸಿ ಗಂಭೀರವಾಗಿ ಅವಳನ್ನು ನೋಡ್ತಾ, ಇಷ್ಟವರೆಗೆ ತಿಂದೆ ಏನು ಮಾಡ್ತಿದ್ಯಾ ಅಂದ. ನೀವು ನೀವು ಬರ್ತೀರಾ ಅಂತ ಅಂತ ಮೆಲ್ಲಗೆ ಹೇಳ್ತಿದ್ದಾಗ, are you mad? ನಾನು ಬರ್ತೀನಿ ಅಂತ ವೆಯ್ಟ್ ಮಾಡಿದ್ಯಾ? ಫುಡ್ಗೆ ವೆಯ್ಟ್ ಮಾಡಿಸ್ಬಾರ್ದು. ಅದು ಅಲ್ಲದೆ ನನ್ನ ಸಲುವಾಗಿ ನೀನು ಇಷ್ಟುವರೆಗೆ ಇರಬೇಕಾದ ಅವಶ್ಯಕತೆ ಏನು? ಸಮಯಕ್ಕೆ ಸರಿಯಾಗಿ ತಿನ್ನಬೇಕು ಅಂತ ಸೆನ್ಸ್ ಇಲ್ವಾ ನಿನಗೆ? ಹಾಂ, ಇದು ಊಟ ಮಾಡೋ ಟೈಮಾ ಅಂತ ಅವನು ಗಟ್ಟಿಯಾಗಿ ಹೇಳ್ತಿದ್ದಾಗ ಅಳು ಮುಖ ಮಾಡಿಕೊಂಡು ಅವನ ಕಡೆ ನೋಡಿದ್ಲು. ನಿಲ್ಲಿಸು, ಆ ಅಳು ನಿಲ್ಲಿಸು ಅಂತ ಗದರ್ದ. ಬಲವಂತವಾಗಿ ಅಳು ನಿಲ್ಲಿಸ್ಕೊಳ್ತಾ ಅವನನ್ನೇ ನೋಡ್ತಾ ಇದ್ಲು. ಮೊದಲು ಹೋಗಿ ಊಟ ಮಾಡು ಅಂತ ಗಂಭೀರವಾಗಿ ಹೇಳಿ ಅಲ್ಲಿಂದ ಕೋಣೆಗೆ ಹೋಗ್ಬಿಟ್ಟ ಗಗನ್. ಅವನು ಯಾಕೆ ಬೈದ ಅಂತ ಬಿಟ್ಬಿಟ್ಟು ಅವನು ಬೈದ ಅಂತ ಮೂಗು ಒರೆಸ್ಕೊಳ್ಳುತ್ತಾ ಹೋಗಿ ಮುಖ ತೊಳ್ಕೊಂಡು ಸ್ವಲ್ಪ ಹಾಕೊಂಡು ತಿಂದ್ಲು ಧರಣಿ.
ಕೋಣೆಗೆ ಹೋಗಬೇಕು ಅಂದರೆ ಭಯ ಆಗ್ತಿತ್ತು. ಮೆಲ್ಲಗೆ ಹೆಜ್ಜೆ ಹಾಕ್ತಾ ಅವ್ರ ಕೋಣೆಯ ಕಡೆಗೆ ಹೆಜ್ಜೆ ಹಾಕಿದ್ಲು. ಧರಣಿ ಕೋಣೆಗೆ ಹೋಗುವಾಗ ಗಗನ್ ಫ್ರೆಶ್ ಆಗಿ ಬಂದಿದ್ದ. ಟೀ ಶರ್ಟ್ ಸರಿಪಡಿಸ್ಕೊಳ್ಳುತ್ತಾ ಡ್ರೆಸ್ಸಿಂಗ್ ರೂಮ್ನಿಂದ ಹೊರಗೆ ಬಂದ. ಬೆಡ್ ಮೇಲೆ ಮೊಣಕೈ ಊರಿ ಮಲಕ್ಕೊಂಡು ಎಸಿ ರಿಮೋಟ್ ಕೈಗೆ ತೆಗೆದುಕೊಂಡ. ಬಾಗಿಲು ಚಿಲಕ ಹಾಕಿ ಮೆಲ್ಲಗೆ ನಡೀತಾ ಬೆಡ್ ಹತ್ತಿರ ಸೇರಿದ್ಲು ಧರಣಿ. ಅವಳ ಕಡೆ ಒಂದು ಸಾರಿ ನೋಡಿ ಎಸಿ ಟೆಂಪ್ರೇಚರ್ ಸೆಟ್ ಮಾಡಿ ಲ್ಯಾಂಪ್ ಟೇಬಲ್ ಮೇಲೆ ರಿಮೋಟ್ ಇಟ್ಬಿಟ್ಟ. ಇನ್ನೂ ಹಾಗೆ ನಿಂತ್ಕೊಂಡಿರ್ತೀಯಾ ಅಂತ ಕೇಳ್ದ. ಇಲ್ಲ ಎಂಬಂತೆ ತಲೆ ಆಡಿಸಿ ಬೆಡ್ ಮೇಲೆ ಕುಳಿತಲು ಧರಣಿ. ನೋಡು ಧರಣಿ, ನೀನು ನನ್ನ ಸಲುವಾಗಿ ಊಟ ಮಾಡದೇ ಇರೋದು, ಲೇಟಾಗಿ ಬಂದರೆ ವೆಯ್ಟ್ ಮಾಡೋದು, ಇದನ್ನೆಲ್ಲ ಮಾಡಬೇಡ, ನನಗಿಷ್ಟ ಇಲ್ಲ ಅಂದ ಗಗನ್. ಅವನಿನ್ನೂ ಏನೋ ಹೇಳಲು ಹೋಗುವಷ್ಟರಲ್ಲಿ ಮಧ್ಯದಲ್ಲಿ ಮಾತಾಡಿ, ಆದರೆ ನನಗಿಷ್ಟವೇ ಅಂದ್ಲು ಅಳೋ ದನಿಯಿಂದ. ಗಗನ್ ಹಣೆಗೆ ಗಂಟು ಹಾಕೊಂಡು ನೋಡ್ದ. ನನ್ನ ಗಂಡನಿಗ ಕಾಯೋದು ತಪ್ಪು ಅಲ್ಲ ಅಲ್ವಾ ಅಂತ ಮುಗ್ಧವಾಗಿ ಹೇಳ್ತಿದ್ದ ಧರಣಿ ಮಾತುಗಳಿಗೆ ಗಗನ್ ತುಟಿಗಳು ಅರಳಿದ್ವು. ಯಾಕೆ ಅಳ್ತಿದ್ಯಾ ಅಂತ ಅವನು ಗದರಿದಾಗ ಕಷ್ಟದಿಂದ ಅಳು ನಿಲ್ಲಿಸ್ಕೊಂಡು ತಲೆ ತಗ್ಸಿದ್ಲು. ಲುಕ್ ಅಟ್ ಮೀ ಅಂದ ಗಗನ್ ತುಂಬ ನಯವಾಗಿ. ಕಣ್ಣುಗಳನ್ನ ಮಾತ್ರ ಮೇಲೆತ್ತಿ ಅವನ ಕಡೆ ನೋಡಿದ್ಲು. ಅವಳ ದೊಡ್ಡ ದೊಡ್ಡ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತ್ತು. You are not my maid, you are my wife. ನೀನು ನನ್ನ ಸಲುವಾಗಿ ಏನೋ ಮಾಡಬೇಕಾದ ಅವಶ್ಯಕತೆ ಇಲ್ಲ ಅಂತ ಅವನು ಹೇಳ್ತಿದ್ದಾಗ, ಇನ್ನೊಮ್ಮೆ ನಿಮಗೆ ಇಷ್ಟವಾಗದಿದ್ದನ್ನು ಮಾಡಲ್ಲ ಅಂತ ಅವನ ಮಾತುಗಳನ್ನ ಅರ್ಥ ತಿಳಿಯದೆ ಮಧ್ಯದಲ್ಲಿ ಮಾತಾಡಿ ಗಗನ್ ಮುಖದಲ್ಲಿ ವಿಚಿತ್ರ ಭಾವನೆಗಳು ಮೂಡಿದ್ವು. ಉಫ್, ನಿನ್ನ ಮೆದುಳು ಎಷ್ಟು ಶಾರ್ಪ್ ಅಂತ ಅರ್ಥ ಆಯಿತು, ಇನ್ನು ಮಲಗು ಅಂದ ಗಗನ್. ಅವನ ಮಾತುಗಳಿಗೆ ಇನ್ನೂ ಬೇಸರಗೊಂಡವಳಾಗಿ, ಈಗ ನಾನೇನಂದೆ ಅಂತ ನೀವು ಹಾಗೆ ಹೇಳ್ತಿದ್ದೀರಾ ಅಂತ ಅವನ ಕೈಯನ್ನು ಅಪ್ರಯತ್ನವಾಗಿ ಹಿಡಿದ್ಲು. ತನ್ನನ್ನು ಹಿಡಿದ ಅವಳ ಕೈ ಕಡೆ ನೋಡಿ ಕನ್ನಿಂಗ್ ಸ್ಮೈಲ್ ಮಾಡ್ತಾ ಧರಣಿ ಕಡೆ ನೋಡಿದ ಗಗನ್. ಮೂಗು, ಕೆನ್ನೆಗಳು, ಅವಳ ಪುಟ್ಟ ತುಟಿಗಳು ಅವನಿಗೆ ಕೆಂಪಾಗಿ ಕಾಣಿಸ್ತಿದ್ವು. ಅವನ ನೋಟಗಳಲ್ಲಿನ ಭಾವವನ್ನು ಅರ್ಥ ಮಾಡಿಕೊಳ್ಳದೆ ಅರ್ಥವಾಗದಂತೆ ಮಾತಾಡ್ತಿದ್ದ ಅವನ ಮಾತುಗಳ ಅರ್ಥ ತಿಳಿದುಕೊಳ್ಬೇಕಂತ ಅವನ ಕಡೆ ನೋಡ್ತಿದ್ದಾಳೆ ಧರಣಿ ಮುದ್ದಾಗಿ ತುಟಿಯನ್ನು ಅರಳಿಸಿ. ಮಿಸ್ಟರ್ ಗಗನ್ ಥಾಟ್ಸ್ ಏನೋ ಪಾಪ ಗೊತ್ತಿರದ ಧರಣಿ, ನಿಜವಾಗಿ ನನಗೆ ನೀವು ಹೇಳಿದ ಅರ್ಥ ಆಗಲಿಲ್ಲ ಅಂದ್ಲು ಧರಣಿ ಅಷ್ಟೇ ಮುಗ್ಧವಾಗಿ. ಆ ಮುಗ್ಧತೆಗಲ್ವೇ ಅವನು ಮರುಳಾಗಿದ್ದು. ಅವಳ ಕೆನ್ನೆ ಮೇಲೆ ನಿಧಾನವಾಗಿ ಕೈಯನ್ನು ಇಟ್ಟ. ಕಣ್ಣುಗಳನ್ನ ದೊಡ್ಡದಾಗಿ ಮಾಡಿಕೊಂಡು ಅವನನ್ನು ನೋಡ್ತಿದ್ದಾಳೆ. ಲುಕಿಂಗ್ ಕ್ಯೂಟ್ ಅಂತ ಅವನು ಅನ್ನುವಾಗ ಸ್ವಲ್ಪ ಬಾಯಿ ತೆರೆದು ಗೊಂದಲದಿಂದ ನೋಡಿದ್ಲು ಧರಣಿ. ನಿನ್ನ ಮೆದುಳಲ್ಲಿ ರಸ ಎಲ್ಲ ತರಿಸ್ತೀನಿ, ಬೇಗ ಬಿಟ್ಬಿಡು ಆ ವಿಷಯ, ನಿನ್ನ ಸಲುವಾಗಿ ಬೇಗ ಬರ್ತೀನಿ ಇನ್ಮೇಲೆ ಅಂದ ಗಗನ್ ಅವಳನ್ನೇ ನೋಡುತ್ತಾ. ಆ ಮಾತಿಗೆ ಕೋಪದಿಂದ ನೋಡಿದ್ಲು ಅವನನ್ನು.
ಸತ್ಯ ಅಲ್ವಾ ಅಂತ ಅವನು ಪುಟ್ಟ ಸ್ಮೈಲ್ ಮಾಡ್ತಾ ಕೇಳ್ತಿದ್ದಾಗ ತುಟಿ ಬಿಗಿಗೊಳಿಸಿದ್ಲು. ಅವಳ ಕೆನ್ನೆ ಮೇಲಿದ್ದ ಅವನ ಕೈ ಮೆಲ್ಲಗೆ ಕಿವಿಯ ಹಿಂದಕ್ಕೆ ಹೋಗಿ ಅವನ ಹೆಬ್ಬೆರಳು ಅವನ ಕೆನ್ನೆ ಮೆಲ್ಲ ಮೆಲ್ಲಗೆ ಸವರ್ತಿದ್ದಾಗ ನುಂಗುತ್ತಾ ಕಣ್ಣುಗಳನ್ನ ದೊಡ್ಡದು ಮಾಡಿ ನೋಡ್ತಿದ್ದಾಳೆ ಅವನನ್ನು. ಏನು ಅನ್ನಿಸ್ತಿದೆ ನಿನಗೆ ಅಂದ ಗಗನ್. ಅವಳ ಮನಸ್ಸಿನಲ್ಲಿ ಏನಿದೆಯೋ ಗೊತ್ತಿಲ್ಲದೆ ಏನೂ ಇಲ್ಲ ಅಂತ ತಲೆ ಅಡ್ಡವಾಗಿ ಒಂದು 10 ಸಾರಿ ಆಡಿಸಿದ್ಲು. ಏನು ಅನ್ನಿಸ್ತಾ ಇಲ್ವಾ? ತುಟಿ ಅರಳಿಸ್ದ ಗಗನ್. ಹೌದು ಅಲ್ಲ ಎಂಬಂತೆ ಮತ್ತೆ ತಲೆ ತಿರುಗಿಸಿದ್ಲು. ನನಗೆ ಮಾತ್ರ ತುಂಬ ಅನ್ನಿಸ್ತಿದೆ ಎಂದು ಅವನ ಮುಂದೆ ಬಂದ ಕೂಡಲೇ ಗಟ್ಟಿಯಾಗಿ ಕಣ್ಣು ಮುಚ್ಕೊಂಡ್ಳು. ತುಟಿ ಬಿಗಿಗೊಳಿಸಿ ಗಟ್ಟಿಯಾಗಿ ಕಣ್ಣು ಮುಚ್ಕೊಂಡು ಇನ್ನು ಅವನ ಕೈಯನ್ನು ಹಿಡ್ಕೊಂಡು ಕಾಲುಗಳನ್ನ ಪಕ್ಕಕ್ಕೆ ಹಾಕಿ ಬೆಡ್ ಮೇಲೆ ಕುಳಿತಲು ಧರಣಿ. ಅವಳನ್ನು ಒಂದು ಸಾರಿ ಸ್ಕ್ಯಾನ್ ಮಾಡಿ ಅವಳ ಕೆನ್ನೆ ಮೇಲಿದ್ದ ಕೈಯನ್ನು ಮೆಲ್ಲಗೆ ತಲೆ ಹಿಂದಕ್ಕೆ ತೆಗೆದುಕೊಂಡು ಹೋಗಿ ಮುಂದೆ ಹೋಗಿ ಅವಳ ಕುತ್ತಿಗೆ ಮೆಲ್ಲಗೆ ಮುತ್ತಿಟ್ಟ. ತಾನಾಗಿಯೇ ತುಟಿಗಳು ಅರಳಿದ್ವು. ಅವನ ಕೈ ಮೇಲೆ ಅವಳ ಹಿಡಿತ ಹೆಚ್ಚಾಯಿತು. ಇನ್ನೊಂದು ಸೆಕೆಂಡ್ ಕೂಡ ತಡ ಮಾಡದೆ ಅವಳ ತುಟಿಗಳನ್ನ ಮುತ್ತಿಟ್ಟ. ಅವಳ ತುಟಿಗಳಲ್ಲಿ ಅಮೃತವನ್ನು ಸವಿಯಲು ಶುರು ಮಾಡ್ದ. ಉಸಿರುಗಟ್ಟಿ ಹೋದ್ಲು ಧರಣಿ. ಉಸಿರಾಡಲು ಒದ್ದಾಡ್ತಿದ್ದ ಧರಣಿಯನ್ನು ಗಮನಿಸಿ ದೂರ ಸರಿದ ಗಗನ್. ಎರಡು ತುಟಿಗಳನ್ನ ಒಳಗೆ ಮಡಚಿ ಕಣ್ಣುಗಳನ್ನ ಎತ್ತಿ ಮುಗ್ಧವಾಗಿ ನೋಡ್ದ. ಧರಣಿ ತಲೆನೇ ಎತ್ತಲಿಲ್ಲ. ಕೈಗಳನ್ನ ನುಜ್ಜು ಮಾಡ್ತಿದ್ದಾಳೆ. Don't be panic ಅಂತ ಬೆಡ್ ಮೇಲೆ ಹಿಂದಕ್ಕೆ ಒರಗ್ದ. ತುಂಬ ಸಮಯದ ನಂತರ ತನ್ನನ್ನು ತಾನು ಸರಿಪಡಿಸ್ಕೊಂಡು ಗಗನ್ಗೆ ಸ್ವಲ್ಪ ದೂರದಲ್ಲಿ ಮಲಗಿದ್ಲು ಧರಣಿ. ಎರಡು ಕೈಗಳನ್ನ ತಲೆ ಕೆಳಗೆ ಇಟ್ಕೊಂಡು ಕಣ್ಣು ಮುಚ್ಕೊಂಡ ಅವನು. ಅವನನ್ನೇ ನೋಡ್ತಿದ್ದಾಳೆ. ಹೇಗಿದ್ರು ಎಚ್ಚರ ಇದ್ದಾಗ ನೋಡಲಿಲ್ಲ ಅಲ್ವಾ ಅಂತ ಮಲಗಿದಾಗ ನೋಡ್ತಿದ್ದಾಳೆ. ಅವಳಿಗಿಂತ ಶುದ್ಧ ಬಣ್ಣದಲ್ಲಿರುವ ಅವಳಿಗಿಂತ ಸುಂದರವಾಗಿ ಕಾಣ್ತಿದ್ದಾನೆ. ತನ್ನನ್ನು ಯಾಕೆ ಮದುವೆ ಮಾಡ್ಕೊಂಡಿದ್ದಾನೆ ಅಂತ ಈಗಾಗಲೇ ಧರಣಿಗೆ ಅರ್ಥ ಆಗಿಲ್ಲ. ತನ್ನ ಮೇಲೆ ಇಷ್ಟ ಇದ್ದು ಮದುವೆ ಮಾಡ್ಕೊಳ್ತಿದ್ದಾನೆ ಅಂತ ಅಂದ್ಕೊಂಡ್ರೆ ಇಷ್ಟೊಂದು ಸಮಯ ಯಾಕೆ ತನ್ನಿಂದ ದೂರ ಇದ್ದಾನೆ? ಏನೋ ಯೋಚನೆಗಳ ಮಧ್ಯದಲ್ಲಿ ಎಷ್ಟೊತ್ತಿಗೂ ನಿದ್ರೆ ಹೋದ್ಲು ಧರಣಿ. ಬೆಳಿಗ್ಗೆ ನೋಡಿದ್ರೆ ತಾನು ಗಗನ ಬಗೆಯಲ್ಲಿ ಇದ್ಲು. ಅವನ ಗಡ್ಡ ಲೈಟಾಗಿ ಕಾಣಿಸ್ತಿರಲು ಅಪ್ರಯತ್ನವಾಗಿ ಕೈ ಹಾಕಿ ಮುಟ್ಟಿದ್ಲು. ಮೆಲ್ಲಗೆ ಅವನಿಂದ ದೂರ ಸರಿದ್ಲು. ತಾನು ಕೆಳಗೆ ಹೋದ ಸ್ವಲ್ಪ ಸಮಯದ ನಂತರ ಶಾಂತಿ ಒಳಗೆ ಬಂದ್ಲು. ಶಾಂತಿಯೊಂದಿಗೆ ಧರಣಿ ಬೇಗನೆ ಹೊಂದ್ಕೊಂಡ್ಲು. ಧರಣಿ ಅಂತ ಗಟ್ಟಿಯಾಗಿ ಗಗನ್ನ ಧ್ವನಿ ಕೇಳಿಸ್ತಿರಲು ಓಡುತ್ತಾ ಮೆಟ್ಟಿಲು ಹತ್ತಿ ಕೋಣೆಗೆ ಹೋದ್ಲು ಧರಣಿ. ಗಗನ್ ಎದ್ದು ಕುಳಿತಿದ್ದ. ಕಾಫಿ ಕೊಡ್ಲಾ ಅಂತ ಕೇಳಿದ್ಲು. ತುಂಬ ಲೇಜಿ ಅನ್ನಿಸ್ತು ಗಗನ್ಗೆ. ವರ್ಕೌಟ್ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಬೇಕು ಎಂಬಂತೆ ತಲೆ ಆಡಿಸ್ದ. ನಿಧಾನವಾಗಿ ಹೋಗು, ಮುಂದೆ ಬೀಳ್ತೀಯಾ ಅಂತ ಹಿಂದಿನಿಂದ ಕೂಗ್ದ. ಹಾಂ ಅಂತ ಉತ್ತರ ನೀಡಿ ಶಾಂತಿ ಮಾಡ್ತೀನಿ ಅಂದರೂ ಒಪ್ಕೊಳ್ಳದೆ ತಾನೇ ಗಗನ್ಗೆ ಕಾಫಿ ಮಾಡಿ ತಂದ್ಲು. ವಾಶ್ರೂಮ್ನಿಂದ ಹೊರಗೆ ಬರುವಾಗ ಕಾಣಿಸ್ದ. ಅವನ ಕೈಯನ್ನು ಚಾಚಿದ ಕೂಡಲೇ ಹತ್ತಿರ ಹೋಗಿ ಕಾಫಿ ಕಪ್ ನೀಡಿದ್ಲು ಧರಣಿ. ಆ ಕಪ್ ತೆಗೆದುಕೊಳ್ಳದೆ ಅವಳ ಕೈಗಳನ್ನ ಹಿಡಿದು ಬಾಲ್ಕನಿ ಕರ್ಕೊಂಡು ಹೋಗಿ ಸೋಫಾದಲ್ಲಿ ಕೂರಿಸ್ದ. ಭಯದಿಂದ ಅವನ ಪಕ್ಕದಲ್ಲಿ ಕೂತ್ಲು. ಟುಡೇ ನೈಟ್ ಸಣ್ಣ ಪಾರ್ಟಿ ಹೋಟೆಲ್ನಲ್ಲಿ ಎಂದ ಗಗನ್. ತನ್ನನ್ನು ಯಾಕೆ ಹೇಳ್ತಿದ್ದಾನೋ ಅರ್ಥ ಆಗದೆ ಗೊಂದಲದಿಂದ ನೋಡಿದ್ಲು ಧರಣಿ. ಕಾಫಿ ಸಿಪ್ ಮಾಡಿ, ಬರೋದಕ್ಕಿಷ್ಟ ಇಲ್ವಾ? ಕಣ್ಣರಳಿಸ್ದ. ಹ್ಞೂ ಅಂತ ಧರಣಿ ಅಂತಿರಲು, ಇನ್ನೊಮ್ಮೆ ಪೆದ್ದಾಗಿ ಸನ್ನೆ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಕಪ್ ಅವಳ ಮುಂದೆ ಇಡ್ತಾ ಹೇಳ್ದ. ಹಾಗೆ ಅಂತ ತಲೆ ಆಡಿಸಲು ಹೋಗಿ ಸರಿ ಅಂತ ಮೆಲ್ಲಗೆ ಹೇಳಿದ್ಲು ಧರಣಿ. ತನ್ನ ಮುಂದೆ ಕಪ್ ಇರೋದನ್ನು ನೋಡಿ ಕಾಫಿ ಆಗಿಲ್ವಲ್ಲ ಅಂತ ಮುಗ್ಧವಾಗಿ ಹೇಳಿದ ಕೂಡಲೇ ಕಣ್ಣುಗಳನ್ನ ದೊಡ್ಡದು ಮಾಡಿ ನೋಡಿದ ಗಗನ್, ನೀನೇನು ಓದಿದೀಯಾ ಅಂತ ಗಂಭೀರವಾಗಿ ಕೇಳ್ದ. M.Tech ಅಂತ ಮೆಲ್ಲಗೆ ಹೇಳಿದ್ಲು. ಕಪ್ನಲ್ಲಿ ಕಾಫಿ ನಿನಗೆ ಯಾಕೆ ಕೊಡ್ತೀನಿ? ಏನೋ ಗೊತ್ತಿಲ್ಲದವರಿಗೂ ಅರ್ಥ ಆಗತ್ತೆ ಅಂತ ಗಗನ್ ಸಿಟ್ಟಿನಿಂದ ನೋಡ್ದ. ತುಟಿಯನ್ನು ಹತ್ತಿರ ಮಾಡಿಕೊಂಡು ಕಣ್ಣುಗಳನ್ನ ಕೆಳಗಿಳಿಸ್ಕೊಂಡ್ಲು. ಹ್ಞೂ ತಗೋ ಅಂತ ಕಪ್ ಕೊಡಲು ಹೋಗುವಾಗ ಅವನ ಉದ್ದೇಶ ಆಗ ಅರ್ಥ ಆಗಿ ಗೊತ್ತಿಲ್ಲದೆಯೇ ಕೆನ್ನೆಗಳು ಕೆಂಪಾಗಲು ಎರಡು ಕೈಗಳಿಂದ ಕಪ್ಪನ್ನು ಗಟ್ಟಿಯಾಗಿ ಹಿಡಿದು ಮೆಲ್ಲಗೆ ಸಿಪ್ ಮಾಡಿದ್ಲು. ಯಾವ ಥರದ ಡ್ರೆಸ್ ಬೇಕು ಅಂತ ಫೋಟೋ ಕಳಿಸು, ಕಳಿಸ್ತೀನಿ. ನನ್ನ ಸ್ನೇಹಿತರಿಗೆಲ್ಲ ಇಂಟ್ರಡ್ಯೂಸ್ ಮಾಡಬೇಕು ಅಂದ ಗಗನ್. ಅಯ್ಯೋ, ಎಲ್ಲರೂ ಇರ್ತಾರಲ್ವಾ ಅಂತ ಆಶ್ಚರ್ಯದಿಂದ ಅವನ ಕಡೆ ನೋಡಿ, ಹಾಗಾದರೆ ಎಂದ ಕಣ್ಣು ಚಿಕ್ಕದಾಗಿ ಮಾಡ್ಕೊಂಡು ನೋಡ್ತಾ. ನನಗಷ್ಟು ಜನರಲ್ಲಿರೋದು ಭಯ ಅಂತ ಮೆಲ್ಲಗೆ ಹೇಳಿದ್ಲು. ಏನೂ ತೊಂದರೆ ಇಲ್ಲ, ಅದೇ ಅಭ್ಯಾಸ ಆಗತ್ತೆ ಅಂದ ಗಗನ್ ವ್ಯಂಗ್ಯವಾಗಿ. ನನಗೆ ಡ್ರೆಸ್ ಸೆಲೆಕ್ಟ್ ಮಾಡ್ಕೊಳ್ಳೋದು ಗೊತ್ತಿಲ್ಲ, ಯಾವಾಗಲೂ ನಮ್ಮ ಅಮ್ಮನೇ ಸೆಲೆಕ್ಟ್ ಮಾಡ್ತಾರೆ ಅಂತ ತಲೆ ತಗ್ಗಿಸಿ ಹೇಳಿದ್ಲು. ಏನಂತಾನೋ ಅಂತ ಹೆದರತ್ಲೆ. ಹಾಂ ಸರಿ, ನಾನು ಸರಿಯಾಗಿ 5ಕ್ಕೆ ಮನೆಗೆ ಬಂದುಬಿಡ್ತೀನಿ, 2-3 ಗಂಟೆಗಳಲ್ಲಿ ಸ್ಟಾರ್ಟ್ ಆಗ್ತೆ ಅಂದ ಗಗನ್. ಸರಿ ಅಂತ ಮೆಲ್ಲಗೆ ಹೇಳಿದ್ಲು. ತಲೆ ಆಡಿಸಿದ್ರೆ ಕುತ್ತಿಗೆ ಮುರಿತಾನೋ ಅಂತ ತನ್ನನ್ನು ತೊಂದರೆಗೆ ಸಿಕ್ಕಿಸದೆ ಅವನಷ್ಟು ಚೆನ್ನಾಗಿರೋದ್ರಿಂದ ಅವನ ಮೇಲೆ ಒಳ್ಳೆ ಅಭಿಪ್ರಾಯವ ಮೂಡ್ತು. ಆದರೆ ಅವನೊಂದಿಗೆ ಸಾಮಾನ್ಯ ಗೃಹಿಣಿ ಹೀಗೆ ಯಾವಾಗಲೂ ಇರ್ತಾಳೋ ಏನೋ ಅಂದ್ಕೊಂಡು ನಿಟ್ಟುಸಿರು ಬಿಟ್ಲು. ಅವಳ ಕೈಯಲ್ಲಿನ ಕಾಫಿ ಕಪ್ಪನ್ನು ಅವನು ಸಿಪ್ ಮಾಡ್ತಿರುವಾಗ ಆಗ ಗಮನಿಸಿ ಗೊತ್ತಿಲ್ಲದ ಒಂದು ನಾಚಿಕೆ ಆವರಿಸ್ತು ಧರಣಿಗೆ. ಹೋಗ್ತಾ ಹೋಗ್ತಾ ಅವಳಿಗೆ ತುಟಿಗಳಿಗೆ ಒಂದು ಮುತ್ತು ಕೊಟ್ಟು ಅವಳು ಸರಿ ಹೋಗುವಷ್ಟರಲ್ಲಿ ಅವನು ಬಾತ್ರೂಮ್ಗೆ ಹೋಗ್ಬಿಟ್ಟ. ಆ ನಂತರ ಕೋಣೆಗೆ ಬಂದು ಅವನ ಸಲುವಾಗಿ ತಾನೇ ಸ್ವಯಂ ಆಗಿ ಡ್ರೆಸ್ ತೆಗೆದು ಹೊರಗಿಟ್ಲು. ಅವನಿಗಾಗಿ ತಾನೇ ಟಿಫನ್ ರೆಡಿ ಮಾಡಬೇಕು ಅಂತ ಕಿಚನ್ಗೆ ಹೋದ್ಲು. ಶಾಂತಿನ ನಿಲ್ಲಿಸಿ ತಾನೇ ಟಿಫನ್ ರೆಡಿ ಮಾಡಿ ಅವನಿಗಾಗಿ ಕಾಯ್ತಿದ್ದಾಳೆ. ಉಳಿದ ಕೆಲಸಗಳನ್ನ ನೋಡಿಕೊಳ್ಳಲು ಶಾಂತಿಯನ್ನು ಕಳಿಸಿದ್ಲು. ಗಗನ್ ರೆಡಿಯಾಗಿ ಕೆಳಗೆ ಬಂದ ಕೂಡಲೇ ಸ್ವಯಂ ಆಗಿ ಟಿಫನ್ ಬಡಿಸಿದ್ಲು ಧರಣಿ. ಅವಳ ಎಡಗೈಯನ್ನು ಹಿಡಿದು ಎಳೆದು ಪಕ್ಕದಲ್ಲಿ ಕೂರಿಸ್ತಾ ಅವಳಿನ್ನಷ್ಟು ಹಾಕೊಳ್ಳಿ ಅಂತ ಬಡಿಸ್ತಿದ್ದಾಗ, ಅದು ಸರಿ, ಅಮ್ಮನ ಜೊತೆ ಏನು ಮಾತಾಡಿದೆ ಅಂತ ಕೇಳಿದ ಗಗನ್. ತಿಂತಿದ್ದ ಧರಣಿಗೆ ಉಸಿರುಗಟ್ಟಿದಂತಾಯಿತು. ಮೆಲ್ಲಿಗೆ ಅಂತ ನೀರು ನೀಡ್ದ. ಏನು ಮಾತಾಡಿದೆ ಅಂದರೆ ತಡಬಡಿಸ್ತಿದ್ಯಾ ಯಾಕೆ ಅಂತ ಕೇಳಿದ ತಿನ್ನತ್ಲೆ. ಅವ್ರ ಜೊತೆ ಈ ಮಧ್ಯೆ ಏನೂ ನಡೆದಿಲ್ಲ ಅಂತ ತನ್ನ ಅತ್ತೆಗೆ ತನ್ನಿಂದಲೇ ಗೊತ್ತಾಯಿತು ಅಂತ ಗೊತ್ತಾದರೆ ಗಗನ್ನ ಪ್ರತಿಕ್ರಿಯೆ ಹೇಗಿರುತ್ತೋ ಅಂತ ಊಹಿಸುತ್ತಾ ನುಂಗುತ್ತಾ ಅವನ ಕಡೆ ನೋಡಿದ್ಲು. ಅದು ನಾನು ಬೇಕು ಅಂತ ಹೇಳಿಲ್ಲ ಅತ್ತೆಯವರು ಅಂತ ಧರಣಿ ಅರ್ಥವಿಲ್ಲದೆ ತುಂಡು ತುಂಡಾಗಿ ಮಾತಾಡ್ತಿದ್ದಾಗ ಏನೂ ಅರ್ಥ ಆಗಲಿಲ್ಲ. ಹಣೆಗೆ ಗಂಟು ಹಾಕ್ಕೊಂಡು ಅವಳ ಕಡೆ ನೋಡ್ದ. ನಾನು ಬೇಕು ಅಂತ ಅತ್ತೆಯವ್ರಿಗೆ ಹೇಳಿಲ್ಲ, ಮಾತುಗಳ ಮಧ್ಯದಲ್ಲಿ ಹೇಳಿದೆ ನಮ್ಮ ಮಧ್ಯೆ ಏನೂ ನಡೆದಿಲ್ಲ ಅಂತ ಅಳುಮುಖ ಮಾಡ್ಕೊಂಡು ಹೇಳಿದ್ಲು ಧರಣಿ. ಹುಚ್ಚಿಡ್ದಿದ್ಯಾ ನಿನಗೆ ಅಂದ ಅವನು. ನಿಜವಾಗಿ ಗಗನ್ ಕೇಳಿದ್ದು ಕಾಲ್ಗಡಗಗಳ ಬಗ್ಗೆ. ಧರಣಿ ಏನೋ ಸತ್ಯ ಹೊರಗೆ ಹಾಕ್ಬಿಟ್ಲು. ನಿಜವಾಗಿ ನಾನು ಬೇಕು ಅಂತ ಹೇಳಿಲ್ಲ ಅಂತ ಆಗಲೂ ಕಣ್ಣು ತುಂಬ ನೀರು ಹಾಕೊಂಡು ನೋಡಿದ್ಲು ಅವನನ್ನು. ನೀರಿನ ಟ್ಯಾಂಕ್ ಯಾವಾಗಲೂ ನಿನ್ನ ತಲೆ ಮೇಲೆ ಇರುತ್ತಾ, ಮೊದಲು ಅಳು ನಿಲ್ಲಿಸು ಅಂತ ಸಿಟ್ಟಿನಿಂದ ಹೇಳ್ದ ಗಗನ್. ತಕ್ಷಣ ಕಣ್ಣೀರು ಒರೆಸ್ಕೊಂಡ್ಲು. ನೆನಪಿದೆಯಲ್ಲ ಈವ್ನಿಂಗ್ ರೆಡಿಯಾಗಿರೋ. ಅವನ ಕೈ ತೊಳೆದುಕೊಂಡು ಹೊರಟು ಹೋದ. ಅವನ ವರ್ತನೆ ಅರ್ಥವಾಗದೆ ದಡ್ಡ ಮುಖ ಮಾಡ್ಕೊಂಡು ನೋಡಿದ್ಲು ಧರಣಿ. ನಿಜವಾಗಿ ಅವನು ಖಂಡಿತ ಹೊಡಿತಾನೋ ಬೈತಾನೋ ಅಂತ ನಿರೀಕ್ಷೆ ಮಾಡಿದ್ಲು. ಕತೆ ಮುಂದುವರಿಯುತ್ತೆ. Thank you so much for watching.